ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ಲಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೋಮೋವನ್ನು ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ದೇವಿಯಾನಿ ಅಶ್ವಿನಿಗೆ ಕಾಲ್ ಮಾಡಿ ನಡೆದಿದ್ದ ವಿಷಯ ಎಲ್ಲನೂ ಸಹ ಹೇಳ್ತಾ ಇರ್ತಾಳೆ. ಈ ಥರ ಅಂಜನಾ ಇನ್ನೇನು ಹೇಳ್ಬಿಡಳು, ನೀನೇ ಮನಸ್ವಿನಿ ಅಂತ ಭೂಮಿ ಹತ್ರ ಹೋಗಿದ್ಲು, ಈ ಥರ ಡ್ರಿಂಕ್ಸ್ ಎಲ್ಲ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆಯಿಂದ ಅಶ್ವಿನಿ ಹೇಳ್ತಾಳೆ, ಏನು ಮೇಡಮ್ ಈ ಥರ ನಿಮ್ಮ ಮಗಳಿಗೆ ಬುದ್ಧಿ ಇಲ್ವಾ, ಸಣ್ಣ ಹುಡುಗಿ ಥರ ಆಡ್ತಾ ಇದ್ದಾಳಲ್ಲ, ಅವಳಿಗೇನು ಅರ್ಥ ಆಗಲ್ವಾ, ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾ ಇರ್ತಾಳೆ. ಹೋಗ್ಲಿ ಬಿಡು, ಸದ್ಯ ಏನು ಸತ್ಯ ಹೇಳಿಲ್ವಲ್ಲ ಅಂತ ದೇವಿಯಾನಿ ಹೇಳ್ತಾ ಇರಬೇಕಾದ್ರೆ, ನೋಡಿ ಮೇಡಮ್ ನನ್ನ ಹತ್ರ ಒಂದು ಐಡಿಯಾ ಇದೆ, ಅದು ವರ್ಕೌಟ್ ಆಗುತ್ತೆ ಹಿಂಗೆ ಹೇಳ್ತೀನಿ ಅಂತ ಅಂದಾಗ, ಹೇಳು ನಾನೇ ತಾನೇ ಇದೆಲ್ಲ ಡಿಸಿಷನ್ ತೊಗೊಳೋದು, ಅದೇನು ಹೇಳು ಅಂತ ಅಂದಾಗ, ನೋಡಿ ಮೇಡಮ್ ಮೊದಲು ನಿಮ್ಮ ಮಗಳನ್ನ ಫಾರಿನಿಗೆ ಕಳಿಸಿ ಅಂತ ಅಂದಾಗ ದೇವಿಯಾನಿಗೆ ಶಾಕ್ ಆಗಿಬಿಟ್ಟು, ಏನು ಫಾರಿನ್ಗಾ ಯಾಕೆ ಅಂತ ಅಂದಾಗ, ನೋಡಿ ಮೇಡಮ್ ನೀವೇನಾದರೂ ಫಾರಿನ್ಗೆ ಕಳಿಸ್ಲಿಲ್ಲ ಅಂತ ಅಂದರೆ ನಿಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗುತ್ತೆ, ಆಮೇಲೆ ಮನೆಯವ್ರ ಕೈಲಿ ಸಿಕ್ಕಾಕ್ಬಿಡ್ತೀರಾ, ನಾನೇನೋ ನನ್ನ ದುಡ್ಡು ತೊಗೊಂಡು ಹೋಗ್ತೀನಿ, ಆದರೆ ನೀವೇ ಸಿಕ್ಕಾಕ್ಬಿಡೋದು, ಮನೆಯವರಿಂದ ನಿಮಗೆ ತುಂಬ ತೊಂದರೆ ಆಗೋದು, ಮನೆಯಲ್ಲಿ ಗಂಟು ಮುಟ್ಟೆ ಕಟ್ಕೊಂಡು ನೀವು ಹೋಗಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ದೇವಿಯಾನಿ ಹೇಳ್ತಾಳೆ, ಇದಕ್ಕೆಲ್ಲ ಏನಾದರೂ ಒಂದು ಪರಿಹಾರ ಮಾಡೋಣ ಅಂದಾಗ, ಏನೂ ಇಲ್ಲ, ನೀವು ಆದಷ್ಟು ಬೇಗ ನೀವು ಫಾರಿನ್ಗೆ ಕಳಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ, ಇಲ್ಲ ಅಂತ ಅಂದರೆ ಮನೆಯವರೆಲ್ಲರೂ ಸಹ ನಿಮ್ಮನ್ನು ಗಂಟು ಮುಟ್ಟೆ ಕಟ್ಟಿಸ್ತಾರೆ, ಸೊ ಇದೇ ಒಳ್ಳೆಯದು ಆಯಿತಾ, ಆದಷ್ಟು ಬೇಗ ಮೇಡಮ್ ಅಂಜನಾನ ನೀವು ಫಾರಿನ್ಗೆ ಕಳಿಸಿ ಅಂತ ಈ ಕಡೆ ಅಶ್ವಿನಿ ಹೇಳ್ತಾ ಇರ್ತಾಳೆ. ಆವಾಗ ಸರಿ ಆಯಿತು ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟು ಮನೆಯವರೆಲ್ಲರಿಗೂ ಸಹ ದೇವಿಯಾನಿ ನಾನು ಫಾರಿನ್ಗೆ ಕಳಿಸ್ತಾ ಇದ್ದೀನಿ, ಕೆನಡಾಗೆ ಕಳಿಸ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಜ್ಜಿ ಹೇಳ್ತಾರೆ, ಏನು ಮತ್ತೆ ಕೆನಡಾಗೆ ಕಳಿಸ್ತೀಯಾ, ಯಾಕೆ ಈ ಥರ ಮಾಡ್ತಾ ಇದೀಯಾ ದೇವಿಯಾನಿ, ಮದುವೆ ಮಾಡಿಕೊಡ್ಬೇಕು ಅಂತ ನಾವು ಅಜಿತ್ಗೆ ಅಂತ ಅಲ್ಲಿಂದ ನಾವು ಅಂಜನಾನ ಕರೆಸಿದ್ವಿ, ಇವಾಗ ನೋಡಿದರೆ ಮತ್ತೆ ಕಳಿಸ್ತಿದ್ಯಾ ಅಂತ ಕೇಳ್ತಿರುವಾಗ ದೇವಿಯಾನಿ ಹೇಳ್ತಾಳೆ, ಈ ವಿಷಯದಲ್ಲಿ ನೀವು ಏನು ಅನ್ಬೇಡಿ ಅತ್ತೆ, ಪ್ಲೀಸ್ ಒಪ್ಕೊಳ್ಳಿ ಆಯಿತಾ, 6 ತಿಂಗಳು ಒಂದು ಕೋರ್ಸ್ ಕೊಡಿಸಿದ್ದೀನಿ, ಅಲ್ಲಿಗೆ ಅವಳು ಓದ್ಕೊಂಡು ಬಂದರೆ ಸರಿಯಾಗುತ್ತೆ, ಮನಸ್ಸು ಸಹ ಸರಿಯಾಗುತ್ತೆ, ಆಮೇಲೆ ನಾವು ಮತ್ತೆ ಮದುವೆ ಮಾಡ್ಬೋದು ಆಯಿತಾ, ಅದಕ್ಕೋಸ್ಕರ ನಾನು ಕಳಿಸ್ತಾ ಇದ್ದೀನಿ ಅಂದಾಗ ರಾಮಣ್ಣ ಹೇಳ್ತಾರೆ, ಛೇ ಈ ಥರ ಆಗಬಾರ್ದು, ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಅಂದಾಗ ಅಜಿತ್ ಹೇಳ್ತಾ ಇರ್ತಾನೆ, ಅಪ್ಪ ನೀವು ಯಾವಾಗಲೂ ಇದೇ ವಿಷಯನ ಹೇಳ್ಬೇಡಿ ಆಯಿತಾ, ನಾನು ಅಂಜನಾ ಚಿಕ್ಕ ವಯಸ್ಸಿನಿಂದಲೂ ಸಹ ಜೊತೆಗೆ ಇದ್ದೀವಿ, ಹಂಗಂದ ಮಾತ್ರಕ್ಕೆ ನಾನು ಯಾವತ್ತಾದರೂ ಅಂಜನನ್ನ ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳಿಲ್ಲ ಆಯಿತಾ, ಸುಮ್ಮ ಸುಮ್ಮನೆ ನೀವು ಯಾವಾಗಲೂ ಭೂಮಿ ವಿಷಯಕ್ಕೆ ಬರಬೇಡಿ ಅಂತ ರೇಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಂಗೀತ ಹೇಳ್ತಾ ಇರ್ತಾಳೆ, ಬಿಡು ಮಗನೇ ಬೇಜಾರು ಮಾಡ್ಕೋಬೇಡ, ಹಳೆದನ್ನೆಲ್ಲ ಬಿಟ್ಟಾಕು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ದೇವಿಯಾನಿ ಹೇಳಿದ್ದೆ ಕರೆಕ್ಟ್ ಅಲ್ವಾ, ದೇವಿಯಾನಿ ಕಳ್ಸೋಣ ಬಿಡು ಫಾರಿನ್ಗೆ, ಅಲ್ಲಾದರೂ ಹೋಗಿ ಸ್ವಲ್ಪ ದಿನ ಇದ್ದರೆ ಮನಸ್ಸು ಸಹ ಚೇಂಜ್ ಆಗುತ್ತೆ ಅಂಜನದು ಅಂತ ಸಂಗೀತ ಈ ಕಡೆ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜ್ಜಿ, ನಾವು ಮದುವೆ ಮಾಡಬೇಕು ಅಂತ ಅಲ್ಲಿಂದ ಕರೆಸಿದ್ವಿ, ಮತ್ತೆ ನೋಡಿದರೆ ಈ ಕಡೆ ಅಪ್ಪ ಅಮ್ಮ ಇಲ್ದಿದ್ದ ಮಗು ಸಹ ಇವತ್ತು ಬಂದಿದೆ, ಆ ಹುಡುಗಿಯೂ ಸಹ ಅನ್ಯಾಯ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾಳೆ. ಶ್ರವಣ್ಗೆ ನೀವು ಹೇಳಿದ್ಯಾ ದೇವಿಯಾನಿ ಹೋಗ್ತಾ ಇದ್ದಾಳೆ ಅಂಜನಾ ಅಂತ ಕೇಳಿದಾಗ, ಹ್ಞೂ ಅತ್ತೆ ನಾನು ಹೇಳಿದ್ದೀನಿ ಆಯಿತಾ, ಶ್ರವಣ್ ಸಹ ಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಸಹ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಗೇಟ್ ಪಾಸ್ ಕೊಟ್ಟು ಹೇಗಿದ್ರು ಸಹ ಅಂಜನಾ ಹೋಗ್ತಾ ಇದ್ದಾಳೆ ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಯಾಕೆ ನಿನಗೆ ಬೇಜಾರಾಗುತ್ತೆ, ನಿನಗೆ ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಆ ಅಂಜನನೂ ಅಪೇಕ್ಷೆನೂ ಸೇರಿಕೊಂಡು, ಆದರೂ ಸಹ ನಿನಗೆ ಅವ್ರ ಮೇಲೆ ಏನಕ್ಕೆ ಕನ್ಸರ್ನ್ ಅಂತ ಕೇಳ್ತಾ ಇರ್ತಾನೆ. ಹಾಗಲ್ಲ ಸಾಹೇಬ್ರೆ, ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ಸ್ವಲ್ಪ ಕೋಪ ಅನ್ನೋದು ಬಿಟ್ಟರೆ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ ಅಂಜನನವರು. ಇವತ್ತು ಫಾರಿನ್ಗೆ ಹೋಗ್ತಿರಲ್ಲ, ತುಂಬ ಬೇಜಾರಾಗ್ತಾ ಇದೆ. ನೋಡಿ ಈ ಒಂದು ಐಡಿಯಾ ಕೊಡ್ತೀನಿ, ನೀವು ಆದಷ್ಟು ಬೇಗ ನಮ್ಮ ಕಾಂಟ್ರಾಕ್ಟ್ ಮದುವೆ ವಿಷಯನ ಮನೆಯವ್ರಿಗೆಲ್ಲರೂ ಸಹ ಹೇಳ್ಬಿಟ್ಟು ಅಂಜನನ ಮದುವೆ ಆಗಿ ಅಂತ ಅಂದಾಗ, ಏ ಮೆಂಟಲ್, ನಿನಗೇನು ತಲೆ ಕೆಟ್ಟಿದೆಯಾ, ನೀನು ಇಂಟರ್ನ್ಯಾಷನಲ್ ಮೆಂಟಲ್ ಆಯಿತಾ, ನಾನು ಈ ಉದ್ದೇಶಕ್ಕೋಸ್ಕರನೇ ನಿನ್ನನ್ನು ನಾನು ಕಾಂಟ್ರಾಕ್ಟ್ ಮದುವೆ ಆಗಿದ್ದು, ಈಗ ನೋಡಿದರೆ ಎಲ್ಲರಿಗೂ ಹೋಗ್ಬಿಟ್ಟು ಹೇಳು ಅಂತ ಹೇಳ್ತಾ ಇದೀಯಾ. ಅವಳಿಗೆ ಜಾತಕದಲ್ಲಿ ಹೇಳಿದರೆ 21 ವರ್ಷಕ್ಕೆ ಮದುವೆ ಆಗುತ್ತೆ ಅಂತ, ಆದಷ್ಟು ಬೇಗ ಅವಳಿಗೆ ಮದುವೆ ಮಾಡಿ ತೊಲಗಿಸ್ಬೇಕು, ಆವಾಗಲೇ ನಮಗೆ ಕಾಂಟ್ರಾಕ್ಟ್ ಮದುವೆಗೊಂದು ಅರ್ಥ ಸಿಗೋದು ಅಂತ ಬೈತಾ ಇರ್ತಾನೆ. ನೀನು ಏನೇ ಹೇಳು ಆಯಿತಾ, ಅವಳು ಹೋಗ್ತಿರೋದು ಒಂದು ಒಳ್ಳೆಯದೇ ಆಗಿದೆ. ನನಗನ್ಸುತ್ತೆ ಅಶ್ವಿನಿನ ಅವಳು ಕರ್ಕೊಬಂದಿಲ್ಲ, ಕರ್ಕೊಬಂದಿದ್ರೆ ಏನಾದರೂ ಅವಳು ಖಂಡಿತ ಹೋಗ್ತಾ ಇರಲಿಲ್ಲ, ಇದ್ರ ಹಿಂದೆ ಬೇರೆ ಯಾರೋ ಇದ್ದಾರೆ, ಆದಷ್ಟು ಬೇಗ ನಾನು ಕಂಡಿಡ್ತೀನಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ನಾನಿವತ್ತು ಕೆಲ್ಸಕ್ಕೆ ಬರಲ್ಲ ಅಂದಾಗ, ಯಾಕೆ ಬರಲ್ಲ ಅಂತ ಅಂದಾಗ, ಇವತ್ತು ಅಂಜನಾ ಲಾಸ್ಟ್ ದಿನ ಬೇರೆ ಅಲ್ವಾ, ಇವತ್ತು ಒಂದೇ ದಿನ ಅವರು ಇರೋದು, ಆಮೇಲೆ ಫಾರಿನ್ಗೆ ಹೋಗ್ಬಿಡ್ತಾರೆ, ಅದಕ್ಕೆ ಅತ್ತೆ ಜೊತೆ ನಾನು ಸೇರ್ಕೊಬಿಟ್ಟು ಅಂಜನಿಗೆ ಏನೇನು ಇಷ್ಟ ಆ ತಿಂಡಿ ಎಲ್ಲನೂ ನಾನು ಮಾಡಿಕೊಡ್ತೀನಿ, ನೀವು ಒಬ್ಬರೇ ಹೋಗಿ ಅಂತ ಹೇಳ್ಬಿಟ್ಟು ಈ ಕಡೆ ಹೋಗ್ತಾಳೆ. ಆಗ ಒಬ್ಬೊಬ್ಬನೇ ಮಾತಾಡ್ಕೋತಾ ಇರ್ತಾನೆ ಅಜಿತ್ತು, ಭೂಮಿ ಎಷ್ಟು ಒಳ್ಳೆ ಹುಡುಗಿ ಅಲ್ವಾ, ಅವಳಿಗೆ ಯಾರು ಏನೇ ಮಾಡಿದರೂ ಸಹ ಆದರೆ ತುಂಬಾ ಒಳ್ಳೇದು ಕೆಲಸ ಮಾಡ್ತಾಳೆ, ಯಾರ ಬಗ್ಗೆನೂ ಸಹ ಅವಳು ಕೋಪ ಮಾಡ್ಕೊಳ್ಳಲ್ಲ, ಇಂಥವಳು ಸಿಗೋಕ್ಕೆ ತುಂಬ ಅಪರೂಪ, ನನ್ನಂಥವಳಿಗಿಂತ ಸಿಕ್ಕಿರೋದು ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ಹೇಳ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಆದಷ್ಟು ಬೇಗ ಏನಾಗಿದೆ ಅಂತ ಕಂಡುಹಿಡಿಬೇಕು, ಅಂಜನಾ ಏನಾದರೂ ಇದರಿಂದ ಇದ್ದಾಳ, ಕೈವಾಡ ಇದೆಯಾ ಅಂತ ಕಂಡುಹಿಡಿಬೇಕು ಅಂತ ಹಾಗೆ ರೂಮಲ್ಲಿ ಯೋಚನೆ ಮಾಡ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಶ್ರವಣ್ ಮತ್ತು ಅಶ್ವಿನಿ ಮನೆಗೆ ಬರ್ತಾರೆ. ಬಂದಾಗ ಎಲ್ಲರೂ ಸಹ ಮಾತಾಡ್ತಾ ಇರ್ತಾರೆ, ಫಾರಿನಿಗೆ ಕಳಿಸೋ ಬಗ್ಗೆ ಮಾತಾಡ್ತಾ ಇರ್ತಾರೆ. ಶ್ರವಣ್ ಸಹ ಬೇಜಾರು ಮಾಡ್ಕೊಂಡಿರ್ತಾನೆ, ಯಾಕಮ್ಮ ಹೋಗ್ತಾ ಇದೀಯಾ ಅಂದಾಗ, ಇಲ್ಲ ನಾನು ಅಜಿತನ್ನ ಮರಿಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ, ಒಂದು ವರ್ಷ ಆಮೇಲೆ ಬರ್ತೀನಿ ಅಂತ ಈ ಕಡೆ ಅಂಜನಾ ಹೇಳ್ತಾ ಇರ್ತಾರೆ. ಎಲ್ಲರೂ ಸಹ ಅಜಿತ್ನ ನೋಡ್ತಾ ಇರ್ತಾರೆ, ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಮನಸ್ವಿನಿ ಅಪ್ಪ ನೀವು ನನ್ನಿಂದ ಏನು ವಿಷಯ ಮುಚ್ಚಿಟ್ಟಿಲ್ಲ ಅಲ್ವಪ್ಪ, ಏನಾದ್ರು ಇದ್ದರೆ ಹೇಳಿ ಅಪ್ಪ ಹೇಗೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಅದು ಮಗಳೇ ಅದು ಅಂತ ಹೇಳ್ತಾ ಇರ್ತಾನೆ ಶ್ರವಣ್. ಏನಾಯಿತು ಅಂತ ಹೇಳಿ ಅಪ್ಪ ಅಂತ ಅಂದಾಗ, ಇಲ್ಲಿವರೆಗೂ ನಾನು ವಿಷಯನ ಮುಚ್ಚಿಟ್ಟಿದ್ದೆ ಮಗಳೇ, ಆದರೆ ಬ್ಲಡ್ ಸ್ಯಾಂಪಲ್ ಕೊಡೋವರೆಗೂ ತಾನೇ ವಿಷಯ ಮುಚ್ಚಿಡಬೇಕಾಗಿತ್ತು. ಇವಾಗ ನಾನು ಒಂದು ವಿಷಯ ಮನೆಯವ್ರಿಗೆಲ್ಲರಿಗೂ ಸಹ ಹೇಳ್ತೀನಿ ಅಂದಾಗ ಮನೆಯವರೆಲ್ಲರೂ ಸಹ ಆಶ್ಚರ್ಯವಾಗಿ ಶ್ರವಣ್ಣ ನೋಡ್ತಾ ಇರ್ತಾರೆ. ಅಜಿತು ಸಹ ಹಾಗೆ ಕೇಳ್ಕೊತಾ ಇರ್ತಾನೆ. ಆಗ ಶ್ರವಣ್ ಹೇಳ್ತಾ ಇರ್ತಾನೆ, ಈ ಅಜಿತ್ತು ನನ್ನ ಮಗಳಲ್ಲ ನೀನು ಅಂತ ಯಾವಾಗಲೂ ಸಹ ಖ್ಯಾತೆ ತೆಗಿತಾ ಇರ್ತಾನಲ್ಲ, ಅದಕ್ಕೋಸ್ಕರ ಇವನ ಬಾಯಿ ನಾನು ಮುಚ್ಚಿಸ್ಬೇಕು ಅಂತ ನನ್ನ ನಿನ್ನ ಬ್ಲಡ್ ಸ್ಯಾಂಪಲ್ನ DNA ಟೆಸ್ಟಿಗೆ ನಾನು ಕಳಿಸಿದ್ದೀನಿ ಮಗಳೇ ಅಂತ ಅಂದಾಗ ಒಂದು ಕ್ಷಣ ಫುಲ್ ಶಾಕಾಗಿ ಹಾಗೆ ಮನಸ್ವಿನಿ ನಿಂತ್ಕೊಬಿಡ್ತಾಳೆ. ಈ ಕಡೆ ದೇವಿಯನ್ನು ಸಹ ತುಂಬ ಟೆನ್ಷನ್ ಆಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಹಾಸ್ಪಿಟ್ಲಿಂದ DNA ಟೆಸ್ಟ್ ರಿಪೋರ್ಟ್ನ ತಗೊಬಂದ್ಬಿಟ್ಟು ಲ್ಯಾಬ್ ಅವರು ಅಜಿತ್ ಕೈಲಿ ಕೊಡ್ತಾರೆ. ಆ ರಿಪೋರ್ಟ್ನ ಓಪನ್ ಮಾಡಿ ಹಾಗೆ ಶಾಕಾಗಿ ಅಜಿತ್ ನಿಂತ್ಕೊಬಿಡ್ತಾನೆ. ಮನೆಯವರೆಲ್ಲರೂ ಸಹ ಒಂದು ಕ್ಷಣ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.